ಕನ್ನಡದ ಯೂಟ್ಯೂಬರ್ ಕ್ವಾಜಾ ಹನೀಫ್ ಶಿರಹಟ್ಟಿ ಅಲಿಯಾಸ್ ಮುಕಳೆಪ್ಪನ ವಿರುದ್ಧ ಬಜರಂಗದಳ ಕಾರ್ಯಕರ್ತರು ಧಾರವಾಡ ಗ್ರಾಮೀಣ ಪೊಲೀಸ್ ಠಾಣೆಯಲ್ಲಿ ದೂರನ್ನು ದಾಖಲಿಸಿದ್ದಾರೆ. ಲವ್ ಜಿಹಾದ್ ಆರೋಪ ಮಾಡಿರುವ ಕಾರ್ಯಕರ್ತರು ಮುಕಳೆಪ್ಪ ಸುಳ್ಳು ದಾಖಲೆಯನ್ನು ನೀಡಿ ಹಿಂದೂ ಯುವತಿಯನ್ನ ಮದುವೆಯಾಗಿದ್ದಾನೆ ಎಂದು ಆರೋಪಿಸಿದ್ದಾರೆ. ಮುಕಳೆಪ್ಪ ಮೂಲತಃ ಇಸ್ಲಾಂ ಧರ್ಮಕ್ಕೆ ಸೇರಿದವನಾಗಿದ್ದು, ನಕಲಿ ದಾಖಲೆಯನ್ನು ಕೊಟ್ಟು ಹಿಂದೂ ಯುವತಿಯನ್ನು ವಿವಾಹವಾಗಿದ್ದಾನೆ. ಈ ಬಗ್ಗೆ ಉತ್ತರ ಕನ್ನಡ ಜಿಲ್ಲೆಯ ಮುಂಡಗೋಡದ ಸಬ್ ರಿಜಿಸ್ಟರ್ ಕಚೇರಿಯಲ್ಲಿ ರಿಜಿಸ್ಟರ್ ಮ್ಯಾರೇಜ್ ಮಾಡಿಕೊಳ್ಳುವ ಮೂಲಕ ವಿವಾಹ ಆಗಿದ್ದಾನೆ ಎಂದು ದೂರಿನಲ್ಲಿ ಬಜರಂಗದಳ ಕಾರ್ಯಕರ್ತರು ಆರೋಪಿಸಿದ್ದಾರೆ.
ಮೋಸ ಮಾಡಿಬಿಟ್ಟು ಮುಂಡಗೋಡದಲ್ಲಿ ಹೋಗ್ಬಿಟ್ಟು ಮದುವೆ ಆಗಿದ್ದಾನೆ. ಮತ್ತು ಡಾಕ್ಯುಮೆಂಟ್ಸ್ ಎಲ್ಲ ಅಲ್ಲಿ ನಿವಾಸಿ ಎಲ್ಲ ಧಾರವಾಡ ನಿವಾಸಿ, ಆ್ಯಕ್ಚುಲಿ ಅಲ್ಲಿ ನಿವಾಸಿ ಅಂತಂತ ಹೇಳ್ಬಿಟ್ಟು ಕೊಟ್ಟ ಮದುವೆ ಆಗಿದ್ದಾನೆ. ಮತ್ತು ಅವ್ರಿಗೆ ತಾಯಿಯವ್ರಿಗೂ ಎಲ್ಲ ಜೀವ ಬೆದರಿಕೆ ಹಾಕಿದ್ದಾನೆ ಅಂತ ಅವ್ರ ತಾಯಿಯವರೆಲ್ಲ ಇಲ್ಲಿ ಹೇಳ್ತಾ ಇದ್ದಾರೆ. ಕಮ್ಮಿ ಆಮೇಲೆ ನನಗೆಲ್ಲ ದೊಡ್ಡ ದೊಡ್ಡ ಗಣ್ಯ ವ್ಯಕ್ತಿಗಳು ಗೊತ್ತಾ, ಅವ್ರಿಗೆ ಗೊತ್ತಾ, ನೀವೇನು ಮಾಡೋಕ್ಕಾಗಲ್ಲ, ನಾ ಏನೋ ಮಾಡಿದ್ರು ನಿಮ್ಗೆ ಬಿಡಂಗಿಲ್ಲ, ನಿಮ್ಗೆ ಒದ್ದು ಒಳಗೆ ಹಾಕ್ತೀನಿ ಅಂತೇಳಿ ಅವ್ರ ತಾಯಿಯವ್ರು ಹೇಳಿದಾರೆ ಅಂತ ಅವ್ರ ತಾಯಿಯವ್ರು ನಮ್ಗೆ ಹೇಳ್ತಾ ಇದ್ದಾರೆ.
ಈಗ ನೀವು ಸಂಘಟನೆಯಿಂದ ಏನು ಸಪೋರ್ಟ್ ಮಾಡಿರಿ ಅವ್ರು?
ಈಗ ಶ್ರೀರಾಮ್ ಸೇನಾ ಸಂಘಟನೆಯಿಂದ ಅವ್ರನ್ನ ಸಂಪೂರ್ಣವಾಗಿ ಬೆಂಬಲವಾಗಿರ್ತೀವಿ. ಅದಕ್ಕೆ ಹಿಂದೂ ಪರ ಸಂಘಟನೆಯವರು ಎಲ್ಲ ಬೆಂಬಲವಾಗಿರ್ತಾರೆ ಅವ್ರಿಗೆ. ಇದಕ್ಕೆ ಸಂಪೂರ್ಣವಾಗಿ ಹುಡುಗಿನ ನಾವು ತೊಗೊಂಬಂದು ಸರಿ ಮಾಡುವಂಥ ವ್ಯವಸ್ಥೆನ ಎಲ್ಲ ಸಂಪೂರ್ಣವಾಗಿ ಅವ್ರನ್ನ ಸಹಕರಿಸ್ತೀವಿ.
ನೀವು ಶ್ರೀರಾಮ್ ಸೇನೆ ಅವರು
ಇದು ಲವ್ ಜಿಹಾದ್ ಆಗಿದೆ ಇದು.
ಅಲ್ಲ, ನಿನ್ನಿಂದನೂ ಕೂಡ ಮನವೊಲಿಸೋ ಪ್ರಯತ್ನ ಮಾಡ್ತಿದ್ದೀರಿ. ಮುಕಳೆಪ್ಪ ಮತ್ತು ಆ ಹುಡುಗಿ ಬಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾಳೆ ಈಗಾಗಲೇ, ನಾವು ಮನ ಒಪ್ಪಿನೇ ಮದುವೆ ಆಗಿದ್ದೀರ ಅಂತಂದು. ಈ ತಪ್ಪೇನೈತೆ ಅದ್ರಾಗ?
ಅಲ್ಲ, ಅದೇನಾಗಿದೆ, ಮೈಂಡ್ ವಾಶ್ ಮಾಡಿದ್ದಾರೆ. ಮತ್ತು ಇದರಿಂದ ಅವ್ರಿಗೆಲ್ಲ ಹುಡುಗಿಗೆ ಏನು ಮಾಡಿದ್ದಾರೆ, ಮೋಸದಿಂದ ಮಾಡಿನೇ ಬಲವಂತದಿಂದ ಮಾಡ್ಕೊಂಡಿದ್ದಾನೆ. ಬಟ್ ಹುಡುಗಿಗೆ ನಮ್ಮ ಕಡೆ ಯಾವುದೇ ರೀತಿಯಾದಂಥ ತಂದೆ ತಾಯಿ ಅಲ್ಲಲ್ಲ, ತಂದೆ ತಾಯಿ ಜೋಡಿ ಮಾತಾಡಲಿಕ್ಕೆ ಕಾನೂನು ಅವಾಗ ಅವಕಾಶನೇ ಕೊಟ್ಟಿಲ್ಲ.
ಸರ್, ಆ ಹುಡುಗಿನೇ ಬರಲ್ಲ ಅಂದ್ರೆ ಈಗ ಏನು ಮಾಡ್ತೀರಿ ನೀವು?
ಮತ್ತು ತಾಯಿನೂ ಅವ್ರಿಗೆ ಕರೆದ್ರು ಹುಡುಗನೂ ಕಳಿಸ್ಕೊಟ್ಟಿಲ್ಲ ಅಂತ ಅವ್ರ ತಾಯಿಯವ್ರು ಹೇಳ್ತಾ ಇದ್ದಾರೆ.
ಹ್ಞೂ ಹ್ಞೂ ಓಕೆ, ನಿಮ್ಮ ಹೆಸರು?
ಬಸವರಾಜ್ ಗೌಡ್ರ ಅಂತೇಳಿ ಶ್ರೀರಾಮ್ ಸೇನಾ ಸಂಘಟನೆಯಿಂದ.
ನಮಸ್ಕಾರ ಕರ್ನಾಟಕ ಜನತೆ. ನೋಡಿ, ಇದೇ ರೀತಿ ಹಿಂದೂ ಯುವತಿಯರನ್ನ ಕರೆದುಕೊಂಡು ಎಷ್ಟೊಂದು ರೀಲ್ಸ್ ಮಾಡಿದ್ದಾನೆ ಅಂದರೆ ಈ ಮುಕಳೆಪ್ಪ. ನೋಡಿ, ಅವನ ಫಾಲೋವರ್ಸ್ ನೋಡಿ, 1 ಮಿಲಿಯನ್ ಫಾಲೋವರ್ಸ್ ಇದ್ದಾರೆ. ಇದೇ ರೀತಿ ನಮ್ಮ ಹಿಂದೂ ಯುವತಿಯರನ್ನ ಕರೆದುಕೊಂಡು ಇವನು ರೀಲ್ಸ್ ಮಾಡ್ತಾನೆ. ಹಾಗೆ ನಮ್ಮ ಸನಾತನ ಧರ್ಮದ ಪ್ರಾಮುಖ್ಯತೆ ಒಂದು ನಮ್ಮ ಹಬ್ಬಗಳು ಏನಿದಾವಲ್ಲ, ಹಿಂದುತ್ವದಲ್ಲಿರೋ ಹಬ್ಬಗಳು, ಗಣೇಶನ ಹಬ್ಬ ಆಗಲಿ, ಹಾಗೆ ದಸರಾ, ದೀಪಾವಳಿ, ಈ ಎಲ್ಲ ಹಬ್ಬಗಳನ್ನು ತೆಗೆದುಕೊಂಡು ಇವನು ಕೆಟ್ಟ ಕೆಟ್ಟದಾಗಿ ರೀಲ್ಸ್ ಮಾಡ್ತಾನೆ. ನಮ್ಮ ಹಿಂದೂ ಯುವತಿಯರನ್ನ ಕರೆದುಕೊಂಡು ಅದು ಮೂರು ಮೂರು ಜನ ಕರೆದುಕೊಂಡು ಫಸ್ಟ್ ನೈಟ್ ಅಂತೆ, ಆ ರೀತಿ ಮಾಡ್ತಾನೆ. ಹಾಗೆ ಈ ನಮ್ಮ ಗಣೇಶನ ಹಬ್ಬ ಬಂದರೆ ಬನ್ನಿ ಕುಡಿಯೋಕೆ ಹೋಗೋಣ ಎಂದು ನಮ್ಮ ಒಂದು ಗೆಳೆಯರ ಜೊತೆಗೆ ಮಾತನಾಡುವುದಾಗಲಿ, ಈ ರೀತಿ ಕೆಟ್ಟ ಕೆಟ್ಟ ರೀಲ್ಸ್ಗಳನ್ನು ಇವನು ಮಾಡಿಕೊಂಡು ಇದೇ ರೀತಿ ಎಷ್ಟೋ ಜನನ್ನ ಇದು ಮಾಡ್ತಾ ಇದ್ದಾರೆ. ಹಾಗೆ ನಮ್ಮ ಶಿವಸೇನೆ ಆಗಲಿ ಹಾಗೂ ನಮ್ಮ ಬಜರಂಗ ದಳ ಆಗಲಿ ಮತ್ತು ನಮ್ಮ ಹಿಂದೂ ಪರ ಸಂಘಟನೆಗಳು ಏನಿದಾರಲ್ಲ, ಇವತ್ತಿನ ದಿನ ಇವರು ಒಳ್ಳೆಯ ಕೆಲಸ ಮಾಡಿದ್ದಾರೆ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಈ ರೀತಿ ಎಷ್ಟೋ ಲವ್ ಆಗಿದ್ದಾವೆ. ಹಾಗಾಗಿ ನಮ್ಮ ಹಿಂದೂ ಯುವತಿಯರು ಇನ್ನಾದರೂ ಎಚ್ಚೆತ್ಕೊಳ್ರಿ. ಯಾಕೆಂದ್ರೆ ಇದೇ ರೀತಿ ನಿಮಗೆ ಯಾರಾದರೂ ಧಮಕಿ ಹಾಕಿ ನನ್ನ ಪ್ರೀತಿಸು ಬಾ, ನನ್ನ ಮದುವೆ ಆಗಿ ಬಾ ಅಂತ ಈ ಯಾರೇ ನಿಮಗೆ ಇಸ್ಲಾಂ ಧರ್ಮದವರು ಈ ರೀತಿ ನಿಮಗೆ ಪೀಡಿಸ್ತಾ ಇದ್ದರೆ ದಯವಿಟ್ಟು ನಿಮ್ಮ ಹತ್ತಿರದ ಪೊಲೀಸ್ ಸ್ಟೇಷನ್ಗೆ ಹೋಗಿ ನೀವು ಕಂಪ್ಲೇಂಟ್ ಕೊಡ್ರಿ, ಈ ರೀತಿ ನಮಗೆ ಮಾಡ್ತಾ ಇದ್ದಾರೆ ಅಂತ ಹೇಳು. ದಯವಿಟ್ಟು ಇನ್ನಾದರೂ ಎಚ್ಚೆತ್ಕೊಳ್ರಿ ನಮ್ಮ ಹಿಂದೂ ಯುವತಿಯರೇ. ಇದೇ ರೀತಿ ಯಾವುದೇ ಮತ್ತೆ ನಮ್ಮ ಒಂದು ಕರ್ನಾಟಕದಲ್ಲಿ ಈ ರೀತಿ ಮತ್ತೆ ಲವ್ ಜಿಹಾದ್ಗಳು ಆಗದೇ ಇರೋ ಥರ ನಾವು ನೋಡಿಕೊಳ್ಳಬೇಕು. ಹಿಂದೂ ಯುವತಿಯ ತಾಯಿ ಏನಿದ್ದಾರೆ ಇವತ್ತು ಪೊಲೀಸ್ ಸ್ಟೇಷನ್ಗೆ ಹೋಗಿ ದೂರನ್ನು ದಾಖಲೆ ಮಾಡಿಸಿಕೊಂಡು ನನ್ನ ಮಗಳು ಮತ್ತೆ ನನ್ನ ಮನೆಗೆ ಬರಲಿ ಎಂದು ದೂರನ್ನು ದಾಖಲಿಸಿದ್ದಾರೆ.
ಅದಾರ್ರಿ. ನಮ್ಮ ಮಗಳು ನಮಗೆ ಹೇಳಿಲ್ರಿ, ಹೇಳ್ಬೇಡ ಅಂತ ಆಕಿಗೆಲ್ಲ ಹೇಳಿಬಿಟ್ಟಾರ್ರಿ. ನಮ್ಮ ಕೂಡ ರೀಲ್ಸ್ ಮಾಡೋದು ಎಲ್ಲ ಮಾಡೋದು ಮಾಡ್ಯಾಳ್ರಿ ಆಕಿ. ಮಾಡೋತಿಗೆನ 27ನೇ ತಾರೀಕಿಗೆ ಹೇಳ್ದಕ್ಕೆ ಅದ ಅವ್ನು ಕಾಜಾ ಹೊಸ ಬಸ್ ಸ್ಟ್ಯಾಂಡಿಗೆ ಬಂದು ಕರ್ಕೊಂಡು ಹೋಗ್ಯಾನಂತ್ರಿ ಆಕಿ. ಹೋದ್ಗಳಕ ನಾವು ಹೋಗ್ಬಾರ್ದವ ನೀನು ಅಂತಂದು ನಾ ಫೋನ್ಯಾಗ ನಮ್ಮ ಕಷ್ಟದಾಗ ನಮ್ಮ ದುಃಖದಾಗ ಇದ್ದೀವಿ ರೀ ನಾವು. ನೀ ಆಕೆ ಏನಂದ್ರಿ, ದೊಡ್ಡ ದೊಡ್ಡ ವ್ಯಕ್ತಿ ಇದು ಅದಾನ ಕೊಡ್ತೇನೆ ನೋಡಿ ಕಾಜನ್ ಕೈಯಾಗ ಅಂದ್ ಮರುದಿನ ಫೋನ್ ಹಚ್ಚಿ ಕೊಟ್ಲ ರೀ. ಅವ ಕಮಿಷರ್ಗೂ ಅವಂಗ ಇದು ಅದಾರ, ಪೊಲೀಸ್ರಿಗೂ ಫೋಟೋ ನೋಡಿ ಇಲ್ಲ ನೀನು ಅಂತೇಳಿ ಅಂದ. ಅವೇನಂದ ರೀ, ನಿಮ್ಮನ್ನ ನೋಡ್ರಿ ದೊಡ್ಡ ದೊಡ್ಡ ವ್ಯಕ್ತಿ ನಮಗೆಲ್ಲ ಬೆಂಬಲ ಅದಾರ, ನೀವು ಸುಮ್ಮನೆ ಇರ್ತಿದ್ರೆ ಇರ್ರಿ, ಇಲ್ಲಾರ ನಿಮ್ಮನ್ನ ಎಲ್ಲಾರನ್ನೂ ಒದ್ದು ಒಳಗೆ ಹಾಕ್ತೇವೆ ಅಂತ ಹೇಳಿದ್ರಿ ಸರ್.
ಯಾರ?
ಮುಕಳೆಪ್ಪ ರೀ.
ಯಾವಾಗ ಇದು ಹೇಳಿದ್ರಿ?
ಆಕಿ ಹೋದ ಮರುದಿನ ಹೇಳಿದ್ರಿ.
ಹೆದರ್ಸಿದ ನಿಮ್ಮ?
ನಮ್ಮನ್ನು ಹೆದರ್ಸಿದ್ರಿ ಸರ. ನಾವು ಹಿಂಗಾಗಿ ಮುಂದುವರಿಲಿಲ್ಲ ರೀ. ಮತ್ತು ಈಗ ನಮಗೆ ತಲೆ ಬಡದ ನಮ್ಮ ಮಗಳು ನಮ್ಮ ಮನೆಗೆ ಬರ್ಬೇಕಂತ ಎಲ್ಲಾರ್ಗಿ ದಯವಿಟ್ಟು ಕೇಳ್ಕೊತೀನಿ.
ಅಲ್ಲಮ್ಮ, ಇಷ್ಟು ದಿನ ಈಗ 4 ತಿಂಗಳು ಹೆಚ್ಚು ಕಡಿಮೆ ಆಯ್ತು. ಈಗ ಇದು ಈಗ ಇರ್ಲಾರ್ದು ಇವಾಗ ಕಂಪ್ಲೇಂಟ್ ಕೊಡಕತ್ತಲ್ಲ.
ಹೌದ್ರಿ, ಅಂದ್ರೆ ನಾವು ಹೆದರಿ ಬಿಟ್ಟಿವ್ರಿ.
ಹೆದರಿ ಬಿಟ್ಟಿವ್ರಿ ನಾವು. ಹೆದರಿ ನಾವು ಹಿಂಗಾಕತ್ತೆ ಅಂತ ಹೆದರಿ.
ಅಕ್ಕಾರ, ನಿಮ್ಮ ಹೆಸರೇನು?
ಶಿವಕ್ಕ ಜಾಲ್ಯಾಳ್ರಿ.